ಒಂದು ಕಾಲದಲ್ಲಿ ಶಿಬಿರ ಇದ್ದ ಜಾಗ ಈಗ ಕ್ಷೇತ್ರವಾಗಿ ಪರಿವರ್ತನೆ ಆಗಿದೆ.
ಹೌದೌದು, ಪರಿವರ್ತನೆ ಆಗಿದೆ.
ಇಡೀ ಕಾರ್ಕಳದಲ್ಲಿ ಈ ಶಿಬಿರ ಅಂದ್ರೆ ಈ ಕ್ಷೇತ್ರದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ, ಅಂದ್ರೆ ಮಾಲಾಧಾರಣೆ ಮಾಡೋರಿಗೆ.
ಈ ಶಿಬಿರದಲ್ಲಿ ಸ್ಟ್ರಿಕ್ಟ್ ಅಂದರೆ ಯಾರೂ ಬರುವುದಿಲ್ಲ. ಬಯಲು ಅಂದರೆ ಬಯಲು ಮಾತ್ರ ಅಲ್ಲ, ದೊಡ್ಡ ಹಳ್ಳ, ಇಡೀ ಊರಿನ ನೀರೆಲ್ಲ ಬರುವುದು ಇಲ್ಲಿಗೆ.
ಹಾಂ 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 ಇಲ್ಲಿಗೆ. ಹಾಂ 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 ಹಾಂ
ಇಲ್ಲಿಗೆ ಅದು ಹರಿತಾ ಇರ್ತದೆ. ಹರಿತಾ ಇರುವಾಗ ನಮಗೆ ಎಷ್ಟು ಒಂದು ಚಾಪೆ ಹಾಕುವಷ್ಟು ಮಾತ್ರ ಜಾಗ.
ಅದು ಏನಾಯ್ತು ಬೆಂಕಿ ಬಿದ್ದ ದಿನ, ಆ ದಿನ ಏನಾಗಿತ್ತು?
ಅಲ್ಲಿ ಗ್ರಹಣದ ದಿವಸ ಒಬ್ಬ ಶಿಷ್ಯ ಗ್ರಹಣದಲ್ಲಿ ಪೂಜೆ ಮಾಡಿದ. ನಾನು ಹೇಳಿದ್ದೇನೆ, ಗ್ರಹಣದಲ್ಲಿ ಪೂಜೆ ಮಾಡಬೇಡ, 10 ಗಂಟೆ ನಂತರ ಪೂಜೆ ಮಾಡು ಅಂತ.
ಹ್ಮ್.
ಹತ್ತಿ ಮತ್ತು ಕರ್ಪೂರ ಒಟ್ಟಿಗೆ ಇತ್ತು. ಹತ್ತಿ ಬೆಂಕಿ ಸುಟ್ಟು ಹೋಯಿತು, ಕರ್ಪೂರ ಏನೂ ಆಗಲಿಲ್ಲ.
50 ವರ್ಷದ ಈ ಯಾತ್ರೆಯಲ್ಲಿ ಒಂದು ದಿನ
ನಾನು ಒಂದು ದಿನವೂ ನೋಡಲಿಲ್ಲ, ನನಗೆ ನಾನು ನೋಡಿ ಬಯಸೋದೂ ಇಲ್ಲ, ಹುಲಿಯನ್ನು ನೋಡಲಿಲ್ಲ.
ಹುಲಿಯನ್ನು ನೋಡಲಿಲ್ಲ.
3 ವರ್ಷ ಪಾದಯಾತ್ರೆ ಆಗಿದ್ದೆ,
ಅಂದ್ರೆ ನಿರಂತರವಾಗಿ ಹೋಗಿದ್ದೀರಾ ಅಥವಾ?
ನಿರಂತರ ನಿರಂತರ
3 ವರ್ಷ ಇಲ್ಲಿ ಕಾರ್ಕಳದಿಂದ ಶಬರಿಮಲೆಗೆ.
ಕಾರ್ಕಳದಿಂದ.
ಸ್ಟೋರಿವನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಅಜಯ್ ಮೊಯ್ಲಿ. ನಾನಿವತ್ತು ಕಾರ್ಕಳದ ಬಾಲಾಜಿ ಅಯ್ಯಪ್ಪ ಮಂದಿರದಲ್ಲಿದ್ದೇನೆ. ನಮ್ಮ ಜೊತೆಗೆ ಹಿರಿಯ ಗುರುಸ್ವಾಮಿಗಳಾದಂಥ ಬಾಲಕೃಷ್ಣ ಹೆಗಡೆ ಅವರು ಇದ್ದಾರೆ. ನಿರಂತರವಾಗಿ 50 ವರ್ಷದಿಂದ ಮಾಲಾಧಾರಣೆ ಮಾಡ್ತಾ ಇದ್ದಾರೆ. ಅಂದರೆ ಈ ವರ್ಷ ಅವರದ್ದು 50ನೇ ವರ್ಷದ ಮಾಲಾಧಾರಣೆ. ಸೊ ಅವರು ನಮ್ಮ ಜೊತೆಗೆ ಸಾಕಷ್ಟು ಅವರ ಅನುಭವದ ಮಾತುಗಳನ್ನು ನಮ್ಮ ಜೊತೆಗೆ ಹಂಚ್ತಾ ಇದ್ದಾರೆ. ಗುರುಜಿ ನಮಸ್ತೆ, ಹೇಗಿದ್ದೀರಿ ಗುರುಜಿ?
ನಮಸ್ತೆ, ಆರಾಮಾಗಿದ್ದೇನೆ.
ಗುರುಜಿ, ಇವಾಗ ನೀವು ಪ್ರಥಮವಾಗಿ ಮಾಲಾಧಾರಣೆ ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ ಮತ್ತೆ ಯಾವ ಉದ್ದೇಶದಿಂದ ನೀವು ಫಸ್ಟ್ ಪ್ರಥಮ ಮಾಲಾಧಾರಣೆ ಮಾಡಿದ್ರಿ?
ನಮ್ಮ ಹಿರಿಯರೆಲ್ಲ ಶಬರಿಮಲೆ ಹೋಗ್ತಿದ್ದರು, ಹಾಗೆ ನಮಗೂ ಕೂಡ ಹೋಗಬೇಕು ಅಂತ ಆಸೆ ಆಯಿತು.
ಹಾಂ
ಆಸೆಯಾಗಿ ನಾನು ಕಾಸರಗೋಡು ಡಿಸ್ಟ್ರಿಕ್ಟ್
ಹಾಂ
ಪಳ್ಳಿಕೆರೆ ವಿಲೇಜ್ ಕೀಕಾನ ಗ್ರಾಮದಲ್ಲಿ ನಮ್ಮದು ಮಹಾವಿಷ್ಣು ದೇವಸ್ಥಾನದ ಬಾವಿಯಲ್ಲಿತ್ತು.
ಹಾಂ ಹಾಂ
ಆ ವಿಗ್ರಹ ತೆಗೆದು ಅಲ್ಲಿ ವಿಗ್ರಹ ಉಂಟು ಅಂತ ತಿಳಿದು ನಾವಲ್ಲಿ ವ್ರತ ಆಚರಣೆ ಮಾಡಿದರು. ನಮಗಲ್ಲಿ ಒಬ್ಬ ಗುರುಸ್ವಾಮಿ ಇದ್ದರು, ಕೋರನ್ ಗುರುಸ್ವಾಮಿ ಅಂತ.
ಹಾಂ
ಅವರ ಉಪದೇಶದಂತೆ ನಾವಲ್ಲಿ ಇದು ಮಾಡ್ತಿದ್ದರು. ಆಗ ಅಲ್ಲಿ ಆ ಬಾವಿಯಲ್ಲಿ ವಿಗ್ರಹ ಉಂಟು ಅಂತ ಗೊತ್ತಾಯಿತು.
ಹಾಂ ಅಂದರೆ ಅಯ್ಯಪ್ಪ ಸ್ವಾಮಿಯ ವಿಗ್ರಹ ಮೂರ್ತಿ, ವಿಷ್ಣು ಮೂರ್ತಿ.
ಅಲ್ಲ, ಮಹಾವಿಷ್ಣು ವಿಗ್ರಹ ಎಂತ ವಿಗ್ರಹ ಯಾವುದು ಅಂತ ಗೊತ್ತಿಲ್ಲ, ಅಂಥ ವಿಗ್ರಹ ಉಂಟು ಅದರಲ್ಲಿ.
ಹಾಂ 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 ಹಾಂ
ಒಂದು ಹಾಳು ಬಿದ್ದ ದೇವಸ್ಥಾನ, ಅದರಲ್ಲಿ ವಿಗ್ರಹ ಉಂಟು ಅಂತ ಗೊತ್ತುಂಟು. ಹಾಗೆ ಅಲ್ಲಿ ಯಾರೂ ಹೋಗ್ತಿರ್ಲಿಲ್ಲ. ಹಾಗೆ ನಾವು ವ್ರತದಾರಗಳಲ್ಲಿ ಹೋಗಿ ಎಲ್ಲ ಅದು ದೇವಸ್ಥಾನ ಇದು ಬಾವಿ ಕ್ಲೀನ್ ಮಾಡಿ ನೀರು ಮಾಡುವಂತ ಇದು ಮಾಡಿಕೊಂಡೆವು.
ಹಾಂ
ನೀರು ಮಾಡುವಂತ ಹೇಳಿದಾಗ ಬಾವಿಯೆಲ್ಲ ಕ್ಲೀನ್ ಮಾಡಿದಾಗ ಅಲ್ಲಿ ವಿಗ್ರಹ ಆಗಲೇ ಸಿಕ್ಕಲಿಲ್ಲ.
ಹಾಂ
ಪುನಃ ನಾವು ವ್ರತ ಮಾಡಬೇಕಂತ ಹೇಳಿದರು. ವ್ರತ ಮಾಡಿ ಪುನಃ ಇದಾಗಿ 2 ಕಲ್ಲು ಕಲ್ಲಿನ ಸೆಟ್ ಅದರಲ್ಲಿ, ಅದರ ಮೇಲೆ ಒಂದು ಮರ ಇತ್ತು.
ಹಾಂ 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 ಅಂದ್ರೆ ಅಜೀರ್ಣ ವ್ಯವಸ್ಥೆಯಲ್ಲಿ ಇತ್ತ ಕಾಂಸ?
ಆ ಜೀರ್ಣದಲ್ಲಿ ಟಿಪ್ಪುವಿನ ಕಾಲದಲ್ಲಿ ಅದಕ್ಕೆ ಬ್ರಾಹ್ಮಣರೆಲ್ಲ ಅದಕ್ಕೆ ಬೆಂಕಿ, ಇದು ದೇವರನ್ನು ಸುರಕ್ಷತೆಯಲ್ಲಿ ಇಟ್ಟು ಬೆಂಕಿ ಕೊಟ್ಟು ದೇವಸ್ಥಾನ ಸುಟ್ಟು ಹೋದ್ದು.
ಹಾಂ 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 ಆಮೇಲೆ ಅದು ಹಾಗೆ ಅಜೀರ್ಣ ವ್ಯವಸ್ಥೆ.
ಅದು ಹಾಗೆ ಇತ್ತು.
ಹಾಂ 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 ಇದು ಯಾವ ಜಿಲ್ಲೆ?
ಅದಕ್ಕೊಂದು ಮರ ಸಾಕ್ಷಿಯಾಗಿ ಇಟ್ಟರು. ಆ ಕಾಸರಗೋಡು
ಕಾಸರಗೋಡು.
ಪಳ್ಳಿಕೆರೆ ಗ್ರಾಮ, ಅಲ್ಲ ಪಳ್ಳಿಕೆರೆ ವಿಲೇಜ್, ಗ್ರಾಮ ಇದು ಕೀಕಾನ.
ಹಾಂ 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 ಗೀತಾ. ಹಾಂ
ಈ ಇದರಲ್ಲಿ ಬರ್ತದೆ. ಆ ನೀರಾಗಿದೆ ಬೇಕಾಗಿ ನಾವು ಬಾವಿ ಕ್ಲೀನ್ ಮಾಡುವಂಥ ಇದು ಮಾಡಿದೆವು.
ಹ್ಞೂ
ನೀರು ಕ್ಲೀನ್ ಮಾಡಿದ ನಂತರ ಅಲ್ಲಿ ಏನೋ ಉಂಟು ಅಂತ ಆಯಿತು. ಹಾಗೆ ಶೋಧನೆ ಮಾಡುವಂತಾಯಿತು. ಶೋಧನೆ ಮಾಡಿ ಇದ್ದಾಗ ಎರಡು ಕೋಲು
ಹ್ಞೂ ಹ್ಞೂ
ಕಲ್ಲು ಸೆಟ್ ಮಾಡಿ ಅದರ ಅಡಿಯಲ್ಲಿ ಇದು ಕಲ್ಲು ತೆಗೆದಾಗ ನಮಗೆ ಅಲ್ಲಿ ವಿಗ್ರಹ ಸಿಕ್ಕಿತು. ಅದು ವಿಷ್ಣು ವಿಗ್ರಹ.
ಅಂದರೆ ನೀವು ವಿಷ್ಣು ಸಹಸ್ರನಾಮ ಎಲ್ಲ ಮಾಡಿದ ನಂತರ ಅದು ವಿಗ್ರಹ ಸಿಕ್ತು.
ಅಲ್ಲಲ್ಲ, ವಿಷ್ಣು ಹೆಸರೆಲ್ಲ ಮತ್ತು ನಮಗೆ ಮತ್ತೆ ಆದದ್ದು.
ಹಾಂ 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 ಹಾಂ
ನಾವು ಮಾಲೆ ಹಾಕಿದ್ದು. ಮಾಲೆ ಹಾಕಿ ವ್ರತ ಮಾಡುವಾಗ ನಮಗೆ ಆಗೆಲ್ಲ ಅಷ್ಟೆಲ್ಲ ತಿಳುವಳಿಕೆ ಇಲ್ಲ. ನಮಗೆ ರಾಮನಾಮ ಮಾತ್ರ,
ಹಾಂ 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 ನೀವು ಪ್ರತಿದಿನ.
ಶ್ರೀರಾಮ್ ಜೈ ರಾಮ್ ಜೈ ಜಯ ರಾಮ್, ಅದು ನಾವು ಪ್ರತಿದಿನವೂ ಮಾಡ್ತಿದ್ದೆವು.
ಹಾಂ ಇದು ನಿಮ್ಮ ಸಾಧಾರಣ ಎಷ್ಟು ಪ್ರಾಯ ನಿಮ್ಮ ಇದು?
25 ಯಾವಾಗಲೂ 24. ನನ್ನ 18ನೇ ಪ್ರಾಯ, 18ನೇ ಪ್ರಾಯ, 19ನೇ ಪ್ರಾಯಕ್ಕೆ ನಾನು ಮಾಲೆ ಹಾಕಿದ್ದೆ.
18ನೇ ಪ್ರಾಯದಲ್ಲಿ. ಹಾಂ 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 ಮಾಲೆ ಹಾಕಿದ್ದು. ಹಾಂ
ಮಾಲೆ ಹಾಕಿ ಅದು ವಿಗ್ರಹ ಸಿಕ್ಕಿತು. ಅದಕ್ಕೆ ಬಾಲಾಲಯ ಮತ್ತು ಇದು ಜೀರ್ಣೋದ್ಧಾರ ಆಗಿ ಬಾಲಾಲಯದಲ್ಲಿ ಪೂಜೆ ಆಗ್ತಿತ್ತು. ಮತ್ತು ದೊಡ್ಡ ದೇವಸ್ಥಾನ ಆಯಿತು.
ಹ್ಞೂ
ಅಲ್ಲಿಂದ ನಾನು ಆಗಲೂ ಇಲ್ಲೇ ಇದ್ದೆ, ಇಲ್ಲಿ ಕಾರ್ಕಳದಲ್ಲೇ ಇದ್ದೆ.
ಹ್ಞೂ ಕಾರ್ಕಳದಲ್ಲೇ ಇದ್ರಿ.
ಕಾರ್ಕಳದಲ್ಲಿ ಅಲ್ಲಿ ಹೋಗಿ ಬರ್ತಿದ್ದೆ. ಮತ್ತು ನಾನು ಅಲ್ಲಿಂದ ಇಲ್ಲಿ ಮಾಲೆ ಹಾಕಿ ಇಲ್ಲಿ ದ್ವಾರಕದ ಹತ್ತಿರ ಒಂದು ರೂಮ್ ಇತ್ತು, ಅದರಲ್ಲಿ ಮಾಡ್ತಿದ್ದೆ.
ಹಾಂ ಹಾಂ
ಅಲ್ಲಿಂದ ನಾನು ತೆಳ್ಳಾರ್ ರೋಡಲ್ಲಿ ಒಂದು ಮನೆ ಮಾಡಿದೆವು.
ಹಾಂ
ಅಲ್ಲಿ 3 ವರ್ಷ ಇದ್ದೆ. ಅಲ್ಲಿ ಮಾಧುಜಿ ಎಂಬವರಿಗೆ ಮಾಲೆ ಹಾಕಿದ್ದೆ.
ಹಾಂ ಸ್ವಾಮಿಗಳ ವೃತ್ತಿಯಲ್ಲಿ ಏನು ಮಾಡ್ತಿದ್ರಿ ಆಗ?
ನಾನು ಕೋರ್ಟ್ನಲ್ಲಿ ಅಮೀನಾಗಿದ್ದೆ.
ಹಾಂ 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 ಹಾಂ
ಆಗ ಪ್ರೊಫೆಸರ್ ಅಂತ ಇತ್ತು, ಪ್ರಮೋಷನ್ ಆಗಿ. ಹಾಗೆ ಇವರಿಗೆ ಮೊದಲು ಮಾಲೆ ಹಾಕಿದ್ದು.
ಹಾಂ
ನನ್ನ 4ನೇ ಮಾಲೆಯಲ್ಲಿ ಇವರಿಗೆ ಮಾಲೆ ಹಾಕಿದ್ದೆ.
ಹಾಂ ಹಾಂ ಹಾಂ
ಹಾಗೆ ಮತ್ತೆ ಯಾರಿಗೆ ನಾನು ಮಾಲೆ ಹಾಕೋದಿಲ್ಲ ಅಂತ ಇದ್ದೆ.
ಹಾಂ
ಹಾಗೆ ಮತ್ತೆ ಅಲ್ಲಿಂದ ಇವರಿಗೆ ಮಾಲೆ ಹಾಕಿ ಅಲ್ಲಿಂದ ಪುನಃ ನಾವು ಬೇರೆ ಕಡೆ ಇದು ಶಿಫ್ಟ್ ಆಯಿತು. ಅಲ್ಲಿ ಸಾಧಾರಣ 9-10 ವರ್ಷ ಅಲ್ಲಿ ಇದಾಯಿತು.
ಹಾಂ ಹಾಂ
ಅಲ್ಲಿಂದ ಜೋಗಿನಿಕೆರೆ ಹೋದೆವು. ಜೋಗಿನಿಕೆರೆ ಅದು ಹಾಳುಬಿದ್ದ ದೇವಸ್ಥಾನ.
ಹೌದು.
ಅಲ್ಲಿ 3 ವರ್ಷ ಅಲ್ಲಿ ತಪಸ್ಸು ಮಾಡಿದೆವು.
ಹ್ಞೂ ಹ್ಞೂ
ತುಂಬ ಕಷ್ಟದಲ್ಲಿ, ತುಂಬ ಅಪಾಯ ಸ್ಥಿತಿಯಲ್ಲಿ ಅಲ್ಲಿ.
ಹ್ಞೂ
ಹಾಗೆ 3 ವರ್ಷದ ನಂತರ ಅದಕ್ಕೆ ಇಲ್ಲಿ ಕಮಿಟಿ, ಅಲ್ಲಿ ಕಮಿಟಿಯಲ್ಲ ಇತ್ತು. ಕಮಿಟಿಯವರು ಬಂದು ಸ್ವಾಧೀನತೆ ಕೇಳಿದರು.
ಹ್ಞೂ
ಸ್ವಾಧೀನ ಬಿಟ್ಟು ಬಂದೆವು. ಆದರೆ ನಮಗೆ ಪುನಃ ನಾವು ಎಲ್ಲಿಂದ ಹೋಗಿದ್ದೆವು ಅಲ್ಲಿಗೆ ಬಂದೆವು.
ಹ್ಞೂ
ಅಲ್ಲಿಂದ ನಮಗೆ ಅವರು ಕೂಡ ಹೇಳಿದರು, ಇಲ್ಲಿ ನೀವು ಹೊಸ ಒಂದು ಎಲ್ಲಿ ನಿಮಗೆ ಸ್ವಂತ ಒಂದು ಜಾಗ ಮಾಡಿಕೊಳ್ಳಿ ಅಂತ. ನಾನು ಹೇಳಿದ್ದು ದೇವರ ಪ್ರೇರಣೆ ಮಾಡುವ ನಾವು ಎಲ್ಲಿಯಾದರೂ. ಹಾಗೆ ನಮಗೆ ಆಗ 7 ಶಿಷ್ಯರಿದ್ದರು. ನಮಗೆ ಉಡುಪಿ ಟ್ರಾನ್ಸ್ಫರ್ ಆಗಿತ್ತು. ಆ ಟ್ರಾನ್ಸ್ಫರ್ ಆದ ಕಾಲಕ್ಕೆ ನಮಗೆ ಹೌದು
ಪ್ರಾರಂಭದ ಹಂತದಲ್ಲಿ 7 ಜನ ಶಿಷ್ಯಂದ್ರಿದ್ರು. ಹಾಂ
6 ದಿನ ನಿಂತು ಹೋಗ್ತದೆ. ಅದಕ್ಕೆ 6 ದಿನದ ಹಾಗೆ ಏನು ಮಾಡಬೇಕು ಅಂತ ಹೇಳಿದರೆ, 7 ಶಿಷ್ಯರಿದ್ದಾರೆ. 7 ದಿನ ಶಿಷ್ಯರು ಸಂಜೆ ಬರಬೇಕು, ಪೂಜೆ ಮಾಡಬೇಕು, ಬೆಳಿಗ್ಗೆ ಹೋಗಬೇಕು, ಕೆಲಸಕ್ಕೆ ಹೋಗಬೇಕು.
ಹಾಂ ಕೆಲಸಕ್ಕೆ ಹೋಗ್ಬೇಕು.
ನಮ್ಮಲ್ಲಿ ಉತ್ಪತ್ತಿ ಏನಿಲ್ಲ, ಅವರವರೇ ತಂದು ಅವರವರೇ ಪೂಜೆ ಮಾಡಿ ಹೋಗಬೇಕು.
ಹ್ಞೂ
ಹಾಗೆ 1 ವರ್ಷ ಅಲ್ಲಿ ಹೋಯಿತು. ಅಲ್ಲಿ ಹೋದ ನಂತರ ಒಂದು ದಿವಸ ಈ ಜಾಗದ ಒಬ್ಬ ಶಿಷ್ಯ
ಹ್ಞೂ
ಅವರಿಗೆ ಅವರ ಆ ಪೂಜೆ ಆ ದಿವಸ ನಾನಲ್ಲಿದ್ದೆ. ಹಾಗೆ ನನಗೆ ಸ್ವಪ್ನ ಬಿತ್ತು ಶ್ರೀಚಕ್ರ ಅಂತ
ಹ್ಮ್. ಕನಸು ಬಿತ್ತು.
ಕನಸು ಬಿತ್ತು.
ಹ್ಮ್
ಆ ಶ್ರೀಚಕ್ರ ಎಲ್ಲಿಂದ ಅವರಲ್ಲಿ ಕೇಳಿದೆ. ಅವರು ಹೇಳಿದರು ಇಲ್ಲಿಗೆ ನಮ್ಮ ಬನದಲ್ಲಿ ಉಂಟು ಅಂತ ಹೇಳಿದರು.
ಹ್ಮ್.
ಬನದಲ್ಲಿ ಮಂದಿರ ಕಟ್ಟಲಿಕ್ಕೆ ಆಗ್ತದಾ?
ಇಲ್ಲ.
ಕಟ್ಬೋದು ಅಂತ ಹೇಳಿದರು. ಹಾಗಿದ್ದರೆ ತಂದೆ ಬರಲಿಕ್ಕೆ ಹೇಳಿ ಮಾತಾಡೋದು ಹೇಳಿದ್ರು.
ಹ್ಮ್
ಬಂದು ತಂದೆ ಬಂದು ಹೇಳಿದರು ಮಾಡುವಂತ. ತಂದೆ ರಾಜು ಶೆಟ್ಟಿ ಅಂತ, ಅವರು ಮಂದಿರ ಕಟ್ಟಲಿಕ್ಕೆ ಜಾಗ ಕೊಡ್ತೇವೆ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಹಾಗಿದ್ರೆ ಮಂದಿರ ಕಟ್ಟಲಿಕ್ಕೆ ಜಾಗ ಕೊಡೋದಿದ್ರೆ ಏನು ಮಾಡೋದು? ಹಾಗಿದ್ರೆ ಜ್ಯೋತಿಷ ಇಡಬೇಕು, ಜ್ಯೋತಿಷ ಪ್ರಶ್ನೆ ಇಡಬೇಕು.
ಹ್ಮ್. ಪ್ರಶ್ನೆ ಇಡಬೇಕು.
ಪ್ರಶ್ನೆ ಇಟ್ಟಾಗ ತೋರಿತು ನಾವು ಒಂದು ಹೇಳಿದ್ದು ಮೊದಲು ನಿಮಗೆ ರೂಢಿ ಮಾಡ್ತೇವೆ ಅಂತ. ರೂಢಿ ಮಾಡುವಾಗ ನಾವು ಎಲ್ಲಿ ಎಲ್ಲಿದ್ದೇವೋ ಅಲ್ಲೆಲ್ಲೇ ರೂಢಿ ಮಾಡಬೇಕು,
ಹ್ಮ್ ಹ್ಮ್ ಹ್ಮ್. ಹೌದು.
ನಮಗೆ ಆವರಣ ಕಟ್ಟಬೇಕು, ಒಂದೇ ಒಂದು ಮರ ತೆಗಿಬಾರ್ದು, ಇಂಥದ್ದೆಲ್ಲ ನಿಬಂಧನೆಗಳಿತ್ತು.
ಹ್ಮ್
ನಾವೇನು ಮಾಡಿದ್ದೆವು, ಇಷ್ಟೆಲ್ಲ ನಿಬಂಧನೆ ಇದ್ದಾಗ ನಾವೇನು ಮಾಡೋದು?
ಹ್ಮ್
ಒಂದು ಮರ ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಹೇಗೆ ಅದು ವನ ರೂಢಿ ಮಾಡೋದು?
ಹ್ಮ್
ಹಾಗಿದ್ರೆ ನಾವು ಒಂದು ಜ್ಯೋತಿಷಿ ಇಡುವ ಅಂತ ಹೇಳಿದ್ದು.
ಹ್ಮ್. ಪ್ರಶ್ನೆ ಚಿಂತನೆ ಮಾಡಿ.
ಪ್ರಶ್ನೆ ಇಡುವ, ಪ್ರಶ್ನೆ ಚಿಂತನೆ ಮಾಡುವ. ಪ್ರಶ್ನೆ ಚಿಂತನೆ ಇಲ್ಲಿ ಬೆಳ್ಮಣ್ಣಲ್ಲಿ ವಾಸುದೇವ ಹೆಬ್ಬಾರ್ ಅಂತಿದ್ದಾರೆ, ಅವರು ಮೊದಲಿಂದ ನಮಗೆ ಮಿತ್ರರೇ, ನಮ್ಮ ಜ್ಯೋತಿಷರು ಕೂಡ ಅವರೇ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವರಲ್ಲಿ ಜ್ಯೋತಿಷ ಇಡಿಸಿದಾಗ ಇದೆಲ್ಲ ಕಂಡಿದ್ದು.
ಹ್ಮ್
ಮತ್ತು ನಾವೊಂದು ವಿಷ್ಣು ಸಹಸ್ರ ಮಾಡುವ ಅಂತ ಹೇಳಿದೆವು.
ಹ್ಮ್. ನಿತ್ಯ. ಹಾಂ, ಅಲ್ಲಿ.
ಅಲ್ಲಲ್ಲ, ಅಲ್ಲಿ 24 ಗಂಟೆ ವಿಷ್ಣು ಸಹಸ್ರನಾಮ
ಹಾಂ ಹಾಂ. ಅಂದ್ರೆ ಪ್ರಶ್ನೆ ಚಿಂತನೆ ದಿನ ಮೊದಲು.
ಅಲ್ಲಲ್ಲ, ಮೊದಲು ಪ್ರಶ್ನೆ ಚಿಂತನೆ ಮಾಡುವ ಮೊದಲು ಇದು ಅವರಲ್ಲಿ ಎಲ್ಲ ವಿಚಾರಿಸಿ ನಾವು ಇದು ಮಾಡಿದ್ದು.
ಹಾಂ ಹಾಂ
ಆ ಮೊದಲ ಪ್ರಶ್ನೆ ಚಿಂತನೆಯಲ್ಲಿ ಹಾಗೆ ಕಂಡಿತ್ತು, ಎಲ್ಲೆಲ್ಲ ಉಂಟು ಅಲ್ಲೆಲ್ಲ ಕಟ್ಟಬೇಕು ಅಂತ.
ಹಾಂ ಹಾಂ ಹಾಂ
ಎರಡನೇ ನಾವು ವಿಷ್ಣು ಸಹಸ್ರ ಪಾರಾಯಣ ಮಾಡಿದೆವು 24 ಗಂಟೆ. 24 ಗಂಟೆಯಲ್ಲಿ ಒಂದು 25 ಜನ ಕೂತು ವಿಷ್ಣು ಸಹಸ್ರ ಮಾಡಿದೆವು.
ಹಾಂ
ಅಷ್ಟು ಜಾಗದಲ್ಲಿ ಮತ್ತೆ ಪ್ರಶ್ನೆ ಚಿಂತನೆ ಮಾಡಿದೆವು.
ಹಾಂ
ಆಗ ಏನಾಯಿತು ಅಂದರೆ ನಾವೆಲ್ಲರೂ ಒಂದೇ ಕಣ ಇದರಲ್ಲಿ ಕೂತ್ಕೊಳ್ತೇವೆ ಅಂತ ಆಯಿತು, ಒಂದೇ ಕಡೆಯಲ್ಲಿ.
ಹಾಂ. ಒಂದೇ ಕಡೆ. ಹ್ಮ್
ಆಗ ಅದೊಂದು ರೂಢಿ ಮಾಡಿದೆವು.
ಹ್ಮ್
ಅದೊಂದು ರೂಢಿ ಮಾಡಿ ಮತ್ತು ನಾಗಮಂಡಲ ಹಾಕುವ ಆಯಿತು.
ಹ್ಮ್ ಹ್ಮ್. ನಾಗಮಂಡಲ.
ನಾಗಮಂಡಲ ಅದೇ ತಟ್ಟಿಯಲ್ಲಿ ನಾಗಮಂಡಲ ಮಾಡಿದೆವು.
ಹಾಂ ಹಾಂ. ಎಷ್ಟು ದೊಡ್ಡದಾಗಿತ್ತು ತಟ್ಟಿ ಅಂತ ನೀವೀಗ ಹೇಳೋದು?
ತಟ್ಟಿ ಅಂತ ಹೇಳಿದರೆ ಆ ತಟ್ಟಿ ಇಲ್ಲಿ ಸುಟ್ಟು ಹೋಗಿದೆ.
ಹಾಂ
ಇನ್ನೊಂದು ತಟ್ಟಿ ಇವರೆಲ್ಲ ಕಂಗಿನ ಮರ ಹಾಕಿದ್ದು, ಕಂಗಿನ ಇದು ಕಟ್ಟಿದ್ರಲ್ಲ, ಸೀಟ್ ಹಾಕಿ, ಸಿಮೆಂಟ್ ಸೀಟ್ ಹಾಕಿ,
ಹಾಂ ಹಾಂ ಹಾಂ. ಶೀಟ್ ಹಾಕಿ. ಹಾಂ ಹಾಂ. ಚಿಕ್ಕದೊಂದು.
ಚಿಕ್ಕದಲ್ಲ, ಸಾಧಾರಣ ದೊಡ್ಡದು, ಸಾಧಾರಣ 50-100 ಜನ ಕೂತ್ಕೊಳ್ಳೋಷ್ಟು ದೊಡ್ಡದು.
ಹ್ಮ್. ಹಾಂ, ಕೂತುಕೊಳ್ಳುವ ಅಷ್ಟೇ.
ಅಷ್ಟು ಆಗ ಅಷ್ಟು ಅಷ್ಟು ಇದ್ರಾಗ ಬಂದರು.
ಹಾಂ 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 ಹಾಂ
ಬಂದ ನಂತರ ಅವರಿಗೆ ಕೂತ್ಕೊಳ್ಳಿಕ್ಕೆ, ಆದರೆ ಮಳೆಯಲ್ಲಿ ನೀರೆಲ್ಲ ಹೋಗ್ತಿತ್ತು.
ಹಾಂ
ಆಗ ಇದ್ರಲ್ಲಿ ನೀರು ಒಳಗಿಂದ ಹರಿತಿತ್ತು.
ಹ್ಞೂ. ಇದು ಸ್ವಲ್ಪ ಬಯಲು ಪ್ರದೇಶ ಅಲ್ಲ?
ಆಗ ಬಯಲು ಅಂದರೆ ಬಯಲು ಮಾತ್ರ ಅಲ್ಲ, ದೊಡ್ಡ ಹಳ್ಳ, ಇಡೀ ಊರಿನ ನೀರೆಲ್ಲ ಬರೋದು ಇಲ್ಲಿಗೆ.
ಹಾಂ ಹಾಂ ಹಾಂ. ಇಲ್ಲಿಗೆ. ಹಾಂ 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 ಹಾಂ.
ಅದು ಹರಿತಾ ಇರ್ತದೆ.
ಹ್ಞೂ
ಹರಿತಾ ಇರುವಾಗ ನಮಗೆ ಎಷ್ಟು ಒಂದು ಚಾಪೆ ಹಾಕುವಷ್ಟು ಮಾತ್ರ ಜಾಗ, ಬಾಕಿಯೆಲ್ಲ ನೀರು ಹರಿತದೆ ಸುತ್ತ.
ಹ್ಞೂ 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 ಹ್ಮ್
ಲೆವೆಲೇ, ಆದರೂ ಸುತ್ತ ನೀರು ಹರಿತದೆ.
ನೀರು
ನಮಗೆ ಒಂದು ಚಾಪೆ ಹಾಕಲಿಕ್ಕೆ
ಇದಾಗ್ತಿತ್ತು.
ಇದಿತ್ತು, ಖಾಲಿ ಇತ್ತು.
ಹ್ಮ್ ಹ್ಮ್
ಹಾಗೆ ಅದರಲ್ಲಿ ಇದು ಇದ್ದೆವು. ಮತ್ತು ಈ ಮತ್ತು ಮನೆ ಮತ್ತು ಇನ್ನೊಂದು ಮನೆ ಇತ್ತು ಅಲ್ಲಿ, ಎರಡೇ ಮನೆ, ಬಾಕಿ ಅದೆಲ್ಲ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಹ್ಮ್ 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 ಹ್ಮ್
ಇದು ಯಾವುದು ಮಾರ್ಗದ ಬದಲಿ ಯಾವುದೂ ಇರಲಿಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ಈಗ ಮತ್ತೆ ಅದರ ನಂತರ ಅದು ಇದೊಂದು ಮನೆ, ಇದೊಂದು ಮನೆ ಇತ್ತು.
ಹ್ಮ್ ಹ್ಮ್
ಹಾಗೆ ಹಾಗೆ ಒಂದು ದಿವಸ ಬೆಂಕಿ ಬಿತ್ತು. ಬೆಂಕಿ ಬಿದ್ದಾಗ ಈ ಮನೆಯವರು ಬೊಬ್ಬೆ ಹೊಡೆದ್ರು, ಅಲ್ಲಿ ಬೆಂಕಿ ಬಿದ್ದಿದೆ ಅಂತ.
ಹ್ಮ್ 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 ಅದು ಏನಾಯ್ತು ಬೆಂಕಿ ಬಿದ್ದ ದಿನ, ಆ ದಿನ ಏನಾಗಿತ್ತು?
ಅಲ್ಲಿ ಗ್ರಹಣದ ದಿವಸ ಒಬ್ಬ ಶಿಷ್ಯ ಗ್ರಹಣದಲ್ಲಿ ಪೂಜೆ ಮಾಡಿದ.
ಹ್ಮ್
ನಾನು ಹೇಳಿದ್ದೇನೆ, ಗ್ರಹಣದಲ್ಲಿ ಪೂಜೆ ಮಾಡಬೇಡ, 10 ಗಂಟೆ ನಂತರ ಪೂಜೆ ಮಾಡು ಅಂತ.
ಹ್ಮ್
10 ಗಂಟೆ ಮೊದಲೇ ಪೂಜೆ ಮಾಡಿದ.
ಹ್ಮ್ ತಾವೆಲ್ಲಿದ್ರಿ ಆಗ?
ನಾನು ಉಡುಪಿಯಲ್ಲಿದ್ದೇನೆ, ಉಡುಪಿಯ ಇದು ಟ್ರಾನ್ಸ್ಫರ್ ಆಗಿ ನನಗೆ ಇಲ್ಲಿಂದ ಹೋಗಲೇಬೇಕು.
ಹಾಂ, ಟ್ರಾನ್ಸ್ಫರ್ ಆಗಿದ್ರಿ ಆಗ? ಹಾಂ ಹಾಂ
ಹೋಗುವಾಗ ಅವನ ಪೂಜೆ ಆ ದಿವಸ. ಅದಕ್ಕೆ ಹೇಳಿದೆ, ನೀನು ಈಗ ಗ್ರಹಣ ಉಂಟು ಇವತ್ತು, ಗ್ರಹಣದಲ್ಲಿ ಪೂಜೆ ಮಾಡಬೇಡ, ಗ್ರಹಣದಲ್ಲಿ ಪೂಜೆ ಮಾಡಿದ ದೇವರಿಗೆ ಇದಾಗೋದಿಲ್ಲ, ಸಲ್ಲುವುದಿಲ್ಲ. ಅದಕ್ಕೆ ಗ್ರಹಣ ಬಿಟ್ಟ ನಂತರ ಅವನಿಗೆ ಅವಸರ ಆಗ್ತದೆ, ಅವ ಕಂಡಕ್ಟ್ರ್
ಹ್ಮ್
ಎಲ್ಲಿ ಏಜೆಂಟ್, ಅವನಿಗೆ ಅವಸರ ಆಗ್ತದೆ, ಅವನು ಓಡಿದ, ದೀಪ ಇಟ್ಟು ಓಡಿದ.
ಹಾಂ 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 ಪೂಜೆ ಮಾಡಿ.
ಅದು ನಮ್ಮ ಮೊದಲ ಮಾಲೆ, ಸ್ವಾಮಿಗಳ ಮಾಲೆ ಎಲ್ಲ ಇತ್ತು ಅಲ್ಲಿ, ಅದಕ್ಕೆ ಬೆಂಕಿ ಹಿಡಿತು.
ಹಾಂ ಹಾಂ ಇಡೀ
ಬೆಂಕಿ ಹಿಡಿದು ಹತ್ತಿ ಮತ್ತು ಕರ್ಪೂರ ಒಟ್ಟಿಗೆ ಇತ್ತು. ಹತ್ತಿ ಬೆಂಕಿ ಸುಟ್ಟು ಹೋಯಿತು, ಕರ್ಪೂರ ಏನೂ ಆಗಲಿಲ್ಲ.
ಓ
ನಾವೇನು ದೇವರು ಎಚ್ಚರಿಸ್ತಾ ಇದ್ದಾರೆ.
ಪವಾಡ ಪವಾಡ.
ಯಾಕೆಂದರೆ ಇಲ್ಲಿ ದೇವರು ಬಂದಾಗ ಏನು ಹೇಳಿದಂದರೆ, ನನಗೆ ಮುಖ ಮಾಡಿ ಕೂತ್ಕೊಳ್ಳಿದ್ರೆ ನಾನು ಕೊಡ್ತೆ, ಕೂತ್ಕೊಳ್ಬೋದು ಅಂತ.
ಹಾಂ
ಅದು ನಾವು ತಪ್ಪಿದ್ದೇವೆ, ಯಾಕಂದರೆ ಮುಖ ಈಚೆ ಮಾಡಿ ಅಲ್ಲಿ ತಟ್ಟಿ ಹಾಕಿದ್ದು.
ಹೌದು.
ಆಗ ದೇವರು ಏನು ಹೇಳ್ತಾರೆ, ಸರಿಯಲ್ಲ ಅಂತ.
ಹ್ಮ್
ಹಾಗೆ ಸೂಚನೆ ಕೊಟ್ಟರು. ಹತ್ತಿ ಸುಟ್ಟು ಕರ್ಪೂರ ಉಳಿಸಿದರು. ನಾನು ಹೇಳಿದೆ, ಇನ್ನು ನಮಗೆ ಮಾರ್ಗದರ್ಶನ ಆಗಿದೆ, ಇನ್ನು ನಾವು ಹೀಗೆ ರೀತಿಯಲ್ಲಿ ಪೂಜೆ ಮಾಡೋದು ಬೇಡ ಅಂತ.
ಆ ರೀತಿ ಮಾಡಿ.
ಅಷ್ಟರಲ್ಲಿ ಇವರೆಲ್ಲ ಕಂಗೆಲ್ಲ ತಂದು ಮಾಡೆಲ್ಲ ಸೀಟೆಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರ ನಂತರ ಈಚೆ ಮುಖ ಹಾಕಿ ಸೀಟಿನಲ್ಲಿ ತಟ್ಟಿದ್ರು.
ಮತ್ತೆ ಇನ್ನೊಮ್ಮೆ ತಟ್ಟಿ ವಸತು ಕಟ್ಟಿ ಅಲ್ಲಿಗೆ ಶಿಫ್ಟ್.
ಹೌದು. ಹಾಂ, ಅದರ ನಂತರ ನಾಗಮಂಡಲ ಆಯಿತು.
ಹ್ಮ್ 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 ಹ್ಮ್
ನಾಗಮಂಡಲ ಆದ ನಂತರ ಮತ್ತೆ ನಮಗೆ ಪ್ರತಿ ತಿಂಗಳು ಸತ್ಯನಾರಾಯಣ ಕಥೆ, ವರ್ಷವೂ ಸತ್ಯನಾರಾಯಣ ಕಥೆ ಮಾಡ್ತಿದ್ದೆವು.
ಹ್ಮ್ ಮತ್ತೆ ಇಲ್ಲಿ ದೈವದ ಜೀರ್ಣೋದ್ಧಾರ ಆಯ್ತಲ್ಲ, ಮತ್ತೆ ಅದು
ಎಲ್ಲ ಜೀರ್ಣೋದ್ಧಾರ ಆದ ನಂತರ ಕೆಲಸಗಾರ ಆಯಿತು.
ಒಂದೊಂದೇ ಕೆಲಸ ಕಾರ್ಯ ಮುಂದುವರಿತು. ಹಾಂ ಹಾಂ ಹಾಂ
ಹಾಗೆ ಎಲ್ಲ ದೇವಗಳಿಗೆ ಜೀರ್ಣೋದ್ಧಾರ ಆಯಿತು, ಬ್ರಹ್ಮಕಳಶ ಆಯಿತು. ಹಾಗೆ ಮತ್ತು ನಾವು ಆ ತಟ್ಟಿಯಲ್ಲಿದ್ದೆವು. ಮತ್ತು ನಾವು ಇಲ್ಲಿ
ಮತ್ತೆ ಅದೇ ನಾನೀಗ ಕೇಳ್ಬೇಕಂತ, ನೀವು ಅದು ತಟ್ಟಿಯಿಂದ ಅಂದ್ರೆ ಇಲ್ಲಿ ಈ ಸ್ಥಳದಲ್ಲಿ ಈ ಜಾಗದಲ್ಲಿ ಕ್ಷೇತ್ರ ಮಾಡೋ ಕಲ್ಪನೆ ಇತ್ತ ನಿಮ್ಮ ಹತ್ರ ಮೊದಲೇ ಇತ್ತ?
ಇಲ್ಲ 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 ಇಲ್ಲ, ಅದು ಸ್ವಪ್ನದಲ್ಲಿ ಶ್ರೀಚಕ್ರ ಶ್ರೀಚಕ್ರ ರೂಪದಲ್ಲಿ ನಮಗೆ ಸ್ಥಳ ಕಂಡದ್ದು.
ಹಾಂ ಹಾಂ ಅದು ಹೇಗೆ ಆಯ್ತು ಸರ್? ಹಾಂ ಹಾಂ ಶ್ರೀಚಕ್ರ. ಹಾಂ ಹಾಂ
ಆಗ ದೇವಿಯ ಸನ್ನಿಧಿಯಲ್ಲಿ ಉಂಟು ಅಂತ.
ಹಾಂ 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 ಹ್ಞೂ
ಆಗ ಅವರ ಪೂಜೆ ಆ ದಿವಸ, ಯಾರ ಈ ಜಾಗದವರ ಪೂಜೆ. ಅವರು ಹೇಳಿದ್ರು ನಮ್ಮ ಜಾಗ ಶ್ರೀಚಕ್ರದ ಜಾಗ, ದೇವಿಯ ಜಾಗ ನಮ್ಮಲ್ಲಿ ಉಂಟು ಅಂತ.
ಹಾಂ
ಹಾಗೆ ಜಾಗದಲ್ಲಿ ಕೊಟ್ಟರೆ ಅದು ಕೊಡ್ತಾರೆ ಅವರು, ಕೊಡ್ಬೋದು ಅಂತ ಹೇಳಿದರು.
ಹೌದು.
ಹಾಗೆ ತಂದೆಯನ್ನು ಬರಲಿಕ್ಕೆ ಹೇಳಿ ಮಾತಾಡುವ.
ಹ್ಞೂ ಹ್ಞೂ
ತಂದೆಯಲ್ಲಿ ಕೇಳಿದೆ, ಮಂದಿರ ಕಟ್ಟಲಿ ಜಾಗ ಕೊಡ್ತೀರಾ? ಕೊಡುವ ಅಂತ ಹೇಳಿದರು. ಹಾಗೆ ಒಪ್ಪಿಗೆ.
ಒಂದು ಕಾಲದಲ್ಲಿ ಶಿಬಿರ ಇದ್ದ ಜಾಗ ಈಗ ಕ್ಷೇತ್ರವಾಗಿ ಪರಿವರ್ತನೆ ಆಗಿದೆ.
ಹೌದೌದು, ಪರಿವರ್ತನೆ ಆಯಿತು.
ಹೌದು.
ಅದು ನಾಗಮಂಡಲದ ಕಾಲದಲ್ಲಿ ಅದಕ್ಕೆ ಸೀಟಿನ ಇದ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಇದು ತಟ್ಟಿತ್ತು. ಸತಚಂಡಿಕಾಯದ ಕಾಲ ಅದಂತೂ ಸತಚಂಡಿಕೆ ಅಂದರೆ ನಾವು ಸಹಸ್ರಚಂಡಿಕೆ ಅಂತ ಸಂಕಲ್ಪ ಮಾಡಿದ್ದು.
ಹ್ಮ್ ಹ್ಮ್
ಅದು ಇಲ್ಲಿ ಊರಲ್ಲೆಲ್ಲ ಕೇಳಿದಾಗ ಸತ ಅಂತ ಯಾಗವೇ ಇಲ್ಲ ಅಂತ ಹೇಳಿಬಿಟ್ರು.
ಹ್ಮ್.
ಮತ್ತು ನಾವು ಎಣಿಸಿದೆವು, ಹಾಗಿದ್ರೆ ನಾವು ಇಲ್ಲದ್ದನ್ನು ಎಣಿಸಿಕೊಂಡೇವಲ್ಲ.
ಆವಾಗಲೂ ಇಡೀ ಲೋಕಕ್ಕಾಗಿ ಮಾಡಿದಂತ ಒಂದು ಚಂಡಿಕಾಯಾಗ ಅದು.
ಹೌದು. ಆಗ ನಾವು ಏನು ಮಾಡಿದ್ವಿ, ಶೃಂಗೇರಿ ಗುರುಗಳಲ್ಲಿ ಓಡಿದೆವು.
ಹಾ.
ಅಲ್ಲಿ ಹೋಗಿ ಕೇಳಿದೆ, ಯಾವುದೆಲ್ಲ ಯಾಗ ಉಂಟು, ನಮ್ಮಲ್ಲಿ 800 ಶಿಷ್ಯರಿದ್ದಾರೆ, 800 ಶಿಷ್ಯರಿಗೆ ಎಲ್ಲಿ ಬೇಕಿದ್ರೆ ನಾನು ಯಾವ ಯಾಗ ಮಾಡಬೇಕು? ಆಗ ಏನು ಹೇಳ್
ಗುರುಗಳ ಸ್ವಾಮೀಜಿಗಳ ಏನ್ ಹೇಳ್ತಾರೆ ಸ್ವಲ್ಪ ಮಾಹಿತಿ ತಗೊಂಡ್ರಿ.
ಮಾಹಿತಿ ಅಲ್ಲ, ನಮಗೆ ಹೇಳಿ ಅದರ ಮಾಹಿತಿ ಏನು ಮಾಡಬೇಕು, ನಾವು ಇದು ಮಾಡಬೇಕು ಅಂತ.
ಹಾ ಹಾ ಹಾ.
ಅದಕ್ಕೆ ಅದು ಸತಚಂಡಿಕಾಯ ಉಂಟು, ಆಯ್ತ ಚಂಡಿಕಾಯ ಉಂಟು, ಅಲ್ಲ ಸತಚಂಡ ಸಹಸ್ರ ಚಂಡಿಕಾಯ ಉಂಟು, ಆಯ್ತ ಉಂಟು ಅಂತ.
ಹ್ಮ್
ಆಗ ಅಲ್ಲಿ ಆಗಿರಲಿಲ್ಲ ಅದು ಸಹಸ್ರ ಚಂಡಿಕಾಯ.
ಹ್ಮ್ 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 ಹ್ಮ್. ಅಂದ್ರೆ ಕಾರ್ಕಳದಲ್ಲಿ ಆಗಿರ್ಲಿಕ್ಕಿಲ್ವಾ ಅಂತಲ್ಲ ಹಾಗಾದ್ರೆ?
ಆಗ ನಾನು ಕಾರ್ಕಳದಲ್ಲಿ ಅಲ್ಲಿಯೂ ಆಗಿರಲಿಲ್ಲ, ಶೃಂಗೇರಿಯಲ್ಲಿ ಆಗಿರಲಿಲ್ಲ.
ಹಾ, ಹಾಕಿಲ್ಲ. ಹಾ.
ಆಗ ಅವರು ಏನು ಹೇಳಿದರು, ಅಲ್ಲಿ ಆಗದ ಯಾಗ ನಾವು ಇಲ್ಲಿಯೂ ಮಾಡೋದು ಹೇಗೆ, ಹಾಗಿದ್ರೆ ಮೊದಲು ನಾವು ಮಾಡಬೇಕು ಅಂತ ಎಣಿಸಿದರು.
ಹ್ಮ್.
ಆಗ ನಿನಗೆ 800 ಜನ ಗೆಲ್ಲಿಗೆ ಸತಚಂಡಿಗೆ ಯಾಕದು ಕ್ಷೇತ್ರದಲ್ಲಿ ಅಲ್ಲಲ್ಲ,
ಓ, ಅಲ್ಲಿ ಕ್ಷೇತ್ರದಲ್ಲಿ ಮಾಡಿದ್ರು. ಹಾ, ಇಲ್ಲಿ ಮಾಡಿದ್ರು. ಹಾ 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 ಹಾ
ಇಲ್ಲಿ ಮಾಡಲಿಕ್ಕೆ. ಆಗ ನಾನು ಹೇಳಿದೆ, ನಿಮ್ಮ ಉಪಸ್ಥಿತಿಯಲ್ಲಿ ಆಗಬೇಕು ಅಂತ.
ಹಾ ಹಾ.
ಹಾಗೆ ಅದೆಲ್ಲ ಇದೆ. ಅವರು
ಜಗದ್ಗುರು ಸ್ವಾಮಿಗಳಾಗಿ ಬಂದಿದ್ರು ಇಲ್ಲಿಗೆ.
ಬಂದಿದ್ದರು, ಆಗ ಉಪಸ್ಥಿತಿಗೊಳ್ಳಿಕ್ಕೆ ಆಗಲಿಲ್ಲ ಅವರಿಗೆ.
ಹಾ ಹಾ
ಅಲ್ಲಿ ಆಂಧ್ರದ ಇದು ಮದ್ರಾಸಿನ ಸ್ವಾಮೀಜಿಯವರ ಒಂದು ಕೇಸಿತ್ತಲ್ಲ, ಆ ಕೇಸಲ್ಲಿ ಅವರಿಗೆ ನಾವು ಹೇಳಿದರು, ಈ ಕೇಸಲ್ಲಿ ಇರುವಾಗ ನಾವು ಬರಲಿಕ್ಕೆ ಆಗೋದಿಲ್ಲ, ಒಂದು ದಿನ ನಿಮಗೆ ಉಪಸ್ಥಿತಿ ಕೊಡ್ತೇನೆ ಅಂತ ಹೇಳಿದರು.
ಹಾ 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 ಹಾ. ಹ್ಮ್.
ಚಂಡಿಕೆ ಯಾಗ ಆದ ನಂತರ ಅವರ ಅಲ್ಲಿಯ ಭಟ್ರೆ ಅದು ಅವರನ್ನು ಕಳಿಸಿದರು.
ಹಾ. ಆಮೇಲೆ ಆಶೀರ್ವಚನ. ಹಾ ಹಾ
ಅವರ ಇದು ವೃತ್ತಿಚರಣೆ ಇಲ್ಲಿ ಕಳಿಸಿ ಯಾಗ ಮುಗಿಸಿದರು.
ಹಾ ಹಾ.
ಹಾಗೆ ಆದ ನಂತರ ಗುರುಗಳು ಬಂದರು.
ಹ್ಮ್ ಹ್ಮ್
ಅದರ ಬಂದ ನಂತರ ಪುನಃ ಈ ಯಾಗ.
ಹ್ಮ್ ಹ್ಮ್. ಮತ್ತೆ ಈಗ ನೀವು ಒಂದು ಕ್ಷೇತ್ರ ನಾವು ಕಟ್ಟಿ ಇಷ್ಟು ದೊಡ್ಡ ಮಟ್ಟಿಗೆ ಮಾಡೋದು ಸಾಮಾನ್ಯ ವಿಷಯ ಅಲ್ಲ. ಅದು ನೀವು ಗುರುಸ್ವಾಮಿಗಳಾಗಿ ನಿಮ್ಮ ಜವಾಬ್ದಾರಿ ಯಾವ ರೀತಿ ಇತ್ತು ಅಂದ್ರೆ ಈ ಇಷ್ಟು ದೊಡ್ಡ ಕ್ಷೇತ್ರ ಮಾಡ್ಬೇಕಂದ್ರೆ ಇಲ್ಲಿ?
ನಮ್ಮ ಜವಾಬ್ದಾರಿ ಅಂದರೆ ನಮ್ಮ ಶಿಷ್ಯರಿಗೆ ಸರಿಯಾದ ಮಾರ್ಗದರ್ಶನ ಕೊಡಬೇಕು.
ಹ್ಮ್ ಹ್ಮ್
ಅವರು ಎಷ್ಟು ತಪ್ಪು ಮಾಡಿದ್ರು ಅದನ್ನು ತಿದ್ದ ಹೋಗಬೇಕು. ಕಷ್ಟ ಆಗ್ತದೆ ನಮಗೆ, ತುಂಬ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಹೊಸ ಹೊಸ ಇದು ಅನುಭವಕ್ಕೆ ಬರುವವರು, ಅನುಭವ ಬರುವವರಿಗೆ ಅವರಿಗೆ ನಿಧಾನವಾಗಿ ನಾವು ಅದನ್ನು ಕಲಿಸಬೇಕು, ಸ್ಟ್ರಿಕ್ಟಾಗಿ ಕಲಿಸಬಾರ್ದು.
ಹ್ಮ್ ಹ್ಮ್.
ಅವರನ್ನು ಪ್ರೀತಿಯಿಂದ ಕಲಿಸಬೇಕು.
ಪ್ರೀತಿಯಿಂದ ಗಳಿಸ್ಬೇಕು.
ಏನು, ಯಾಕೆ ನೀನು ಬಂದದ್ದು, ಯಾಕೆ ನಿನಗೆ ಏನು ಮಾಡಲಿಕ್ಕುಂಟು, ನಿನಗೆ ಏನು ಸಿಗ್ತದೆ, ನೀ ಎಷ್ಟು ಅದನ್ನು ಆವರ್ತನೆ ಮಾಡಿ ಪ್ರಯತ್ನ ಮಾಡಬೇಕು, ಇದನ್ನು ನಾವು ಅವನಿಗೆ ಕಲಿಸ್ತೇವೆ.
ಹೌದೌದು. ಹ್ಮ್.
ಕಷ್ಟ ಆಗ್ತದೆ.
ಸ್ವಲ್ಪ ಇಲ್ಲಿ ಇಡೀ ಕಾರ್ಕಳದಲ್ಲಿ ಈ ಶಿಬಿರ ಅಂದ್ರೆ ಈ ಕ್ಷೇತ್ರದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ, ಅಂದ್ರೆ ಮಾಲಾಧಾರಣೆ ಮಾಡೋರಿಗೆ.
ಈ ಶಿಬಿರದಲ್ಲಿ ಸ್ಟ್ರಿಕ್ಟ್ ಅಂದರೆ ಯಾರೂ ಬರುವುದಿಲ್ಲ.
<laughs>
ಬಾಲ ಶಿಬಿರ ಅಂದರೆ ನಮಸ್ಕಾರ ನಮಗೆ ಬೇಡ ಅಂತ ಹೇಳ್ತಾರೆ.
ಹ. ಅಂದ್ರೆ ಇಲ್ಲಿ ಮೊದಲ ಪ್ರಾಧಾನ್ಯತೆ ಶಿಸ್ತು.
ಸ್ಟ್ರಿಕ್ಟ್ ಸಿಕ್ತು.
ಹ್ಮ್.
ಇಲ್ಲಿ ಬಂದವರು ಹೊರಗೆ ಹೋಗುವುದೂ ಇಲ್ಲ.
ಹ.
ಅವ್ರು ಹೇಳ್ತಾರೆ ನಮ್ಮ ಶಿಬಿರದಲ್ಲಿ ಏನು ಅಂತ ಸ್ಟ್ರಿಕ್ಟ್ ಇಲ್ಲ, ಸುಮ್ಮನೆ ಊರೆಲ್ಲ ಪ್ರಚಾರ.
ಹ್ಮ್ ಹ್ಮ್
ಹಾಗೆ ಹಾಗೆ ನಮಗೆ ಹೆಚ್ಚಿನ ಶಿಬಿರದವರಿಗೆ ಇಲ್ಲಿ ಆಗುವುದಿಲ್ಲ.
ಹ್ಮ್ ಹ್ಮ್. ಹಾ ಹಾ.
ಯಾಕೆಂದರೆ ಅವರು ತುಂಬ ಸ್ಟ್ರಿಕ್ಟ್. ಹಾಗೆ ಅದು ಏನೋ ಎಂತ ನನಗೆ ಗೊತ್ತಿಲ್ಲ, ಅಂತೂ ಶಿಬಿರ ಸ್ಟ್ರಿಕ್ಟ್, ಆ ಗುರುಗಳು ಸ್ಟ್ರಿಕ್ಟ್.
ಇಲ್ಲಿ ಪ್ರತಿ ವರ್ಷ ಎಷ್ಟು ಜನ ಮಾಲಾಧಾರಣೆ ಮಾಡ್ತಾರೆ ನಿಮ್ಮ ಶಿಷ್ಯಂದ್ರು ಈಗ?
ಪ್ರತಿ ವರ್ಷ ನಮಗೆ ಸಾಧಾರಣ ಈಗ ಈಗ ಈ ಇದರಲ್ಲಿ 150 ಜನ ಶಿಷ್ಯರಿದ್ದಾರೆ.
ಈ ಮಕರ ಸಂಕ್ರಾಂತಿಗೆ 150 ಜನ.
ಮಕರ ಸಂಕ್ರಾಂತಿಯಲ್ಲಿ 105 ಜನ ಶಿಷ್ಯರಿದ್ದಾರೆ.
ಅದೇ ತುಂಬಾ ಜನ ಆಗಿದೆ ಅಂದ್ರೆ ಯಾವಾಗ ಇಲ್ಲಿ ಒಂದು ಅಂದಾಜು ನಿಮಗೆ ಗೊತ್ತಿದ್ದಾಗೆ ನೆನಪಿರುವ ಹಾಗೆ ನಿಮ್ಮ ಈ ಶಿಬಿರದಲ್ಲಿ ಇಲ್ಲಿ?
ನಮ್ಮ ಶಿಬಿರದಲ್ಲಿ ಅಂದರೆ ಮಕರಕ್ಕೆ ಹೋಗುವುದಿಲ್ಲ.
ಹ್ಮ್
ನಮ್ಮ ಶಿಷ್ಯರು ಇನ್ನು ಇದಕ್ಕೆ ಹೋಗ್ತಾರೆ, ಇದು ಯಾವುದು ಇನ್ನು ಫೆಬ್ರವರಿಲಿ ಹೋಗ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಅಲ್ಲ, ಫೆಬ್ರವರಿ ಅಲ್ಲ, ಇದರಲ್ಲಿ ಹೋಗ್ತಾರೆ. ಅದರಲ್ಲಿ ಪಡಿಪೂಜೆಯಲ್ಲಿ ಮಕರದಲ್ಲಿ ಒಂದು 150 ಜನ ಹೋಗ್ತಾರೆ.
ಹ್ಮ್
ಪಡಿಪೂಜೆಯಲ್ಲಿ ಮಕರದಲ್ಲಿ ಅವರು ಹೋಗ್ತಾರೆ, ಇನ್ನೊಬ್ಬರು ಗುರುಸ್ವಾಮಿ ನನಗೆ ಪಟ್ಟ ಶಿಷ್ಯ ಅವರ ಜೊತೆಯಲ್ಲಿ ಅವರು ಜ್ಯೋತಿಯಲ್ಲಿ ತೋರಿಸಿ ಬರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹಾಂ ಹೌದು ಹಾಂ ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಅವರು ಬರುವಾಗ ನಾವು ಅಲ್ಲಿ ಇಲ್ಲಿ ಪಡಿಪೂಜೆ ಉಂಟು, ಆ ಪಡಿ ನಾನು ಇಲ್ಲಿ ನಿಲ್ಲಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಬಂದ ನಂತರ ನಾನು ಹೊರಡ್ತೇನೆ. ನನ್ನಲ್ಲಿ ಒಂದು 40-50 ಜನ ಇರ್ತಾರೆ ಜ್ಯೋತಿಯಲ್ಲಿ, ಜ್ಯೋತಿಯ ಪೂಜೆ, ಜ್ಯೋತಿ ಕಳೆದ ಪೂಜೆ, ಅದಕ್ಕೆ ಪಡಿಪೂಜೆ ಅಂತ ಹೇಳ್ತಾರೆ.
ಹ್ಮ್ ಜ್ಯೋತಿಗೆ ಪೂಜೆಗೆ. ಹಾಂ. ಹ್ಮ್ ಹ್ಮ್ ಹ್ಮ್
ಪಡಿಪೂಜೆಯಲ್ಲಿ ನಾವು ಹೋಗ್ತೇವೆ. ಅದರ ನಂತರ ಫೆಬ್ರವರಿಲಿ ಬರ್ತದೆ, ಅದು 40-45 ಜನ ಇರ್ತಾರೆ.
ಹ್ಮ್
ಹಾಗೆ ಪ್ರತಿ ತಿಂಗಳು 12 ತಿಂಗಳು ಜನ ಇರ್ತಾರೆ.
12 ತಿಂಗಳು ನಿತ್ಯ
ಆ 12 ತಿಂಗಳಲ್ಲಿ ನವೆಂಬರ್ 16ರಿಂದ ಡಿಸೆಂಬರ್ 26ರೊಳಗೆ ಕೆಲವು ಗ್ರೂಪ್ಗಳು ಬರ್ತಾರೆ.
ಹೋಗ್ತದೆ ಹೋಗ್ತದೆ. ಈಗ ನೀವು ಪ್ರಥಮವಾಗಿ ಮಾಲಾಧಾರಣೆ ಮಾಡಿದಾಗ ಆಗ ವ್ಯವಸ್ಥೆ ಯಾವ ರೀತಿ ಇತ್ತು? ಅಂದ್ರೆ ನೀವು ಮಲೆಗೆ ಹೋಗುವ ವ್ಯವಸ್ಥೆ ಎಲ್ಲ ಯಾವ ರೀತಿ ಇತ್ತು? ಯಾವ
ಮನೆಗೆ ಅಲ್ಲಿ ಎಲ್ಲದಕ್ಕಿಂತಲೂ ಇದು ಇದು ಬರೋದು
ಅಂದ್ರೆ ಇಷ್ಟು ಇವಾಗಿನಷ್ಟು ಅಭಿವೃದ್ಧಿ ಏನು ಇರಲಿಲ್ಲ ಆಗ.
ಅಲ್ಲ, ಎಲ್ಲದಕ್ಕಿಂತ ಕಷ್ಟ ಅಂದರೆ ಭೂಸ್ವಾಮಿ. ಅದಕ್ಕೆ ಎಲ್ಲದಕ್ಕೂ ನಮಗೆ ಹೆಸರು ಅಂತಂದರೆ ಭೂಸ್ವಾಮಿ, ಹಣ್ಣು ಸ್ವಾಮಿ, ನೀವು ಸ್ವಾಮಿ, ಆ ಸ್ವಾಮಿ, ಈ ಸ್ವಾಮಿ, ಚಯರ್ ಸ್ವಾಮಿ,
ಹಾಂ ಹಾಂ
ಎಲ್ಲ ಸ್ವಾಮಿ ಮಯವೇ.
ಹೌದು.
ಆಗ ಅದಕ್ಕೆ ಒಂದು ಹೆಸರು ಎರಡು ಭೂಸ್ವಾಮಿ ಅಂತ.
ಹಾಂ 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 ಹೌದು, ಅರ್ಥ ಆಯ್ತು.
ಒಂದು ಭೂಸ್ವಾಮಿ, ಎರಡು ಭೂಸ್ವಾಮಿ.
ಹಾಂ
ಅದು ಆ ಭೂಸ್ವಾಮಿ ಅಂತ ಹೇಳಿದ್ರೆ ಏಕೆಂದರೆ
ಹಾಂ
ನಾವು ಹೋಗಿ ಅಲ್ಲಿ ನಿಂತರೆ ಕಲ್ಲಿನ ರಾಶಿಯಾಗಿ ಕಾಣ್ತದೆ.
ಹೌದು,
ಅದು ಕಲ್ಲಿನ ರಾಶಿಯಿಂದ ಹೋಗಿ ನಾವು ಒಳ್ಳೆ ಸ್ವಚ್ಛ ಜಾಗ ಅಂತ ಹೇಳಿ ಇಲ್ಲೇ ಕೂತ್ಕೊಂಡ್ರೆ ಕೆಳಗಿಳಿಯುವಾಗ ಅದು ಭೂಸ್ವಾಮಿಯಾಗಿರ್ತದೆ.
ಕಾಲಿಟ್ರೆ. ಹೌದು. ಹ್ಮ್
ಅದಕ್ಕೆ ಪುರುಂಗ್ ಬರ್ದಿರ್ತದೆ, ಕಲ್ಲಿನಾಗಿರ್ತದೆ.
ಹೌದೌದು ಹೌದೌದು ಹೌದು ಹೌದು ಹೌದು.
ಅಂಥ ಸ್ಥಿತಿಗಳೆಲ್ಲ ಇತ್ತು ಆ ಕಾಲದಲ್ಲಿ.
ಆ ಕಾಲದಲ್ಲಿ. ಹಾಂ
ಮತ್ತು ಇದು ಸ್ಟೆಪ್ಪುಗಳೆಲ್ಲ ಹಾಗೆ ಇಲ್ಲಿವರೆಗೆ ನಾವು ಕಾಲು ಎತ್ತಿ ಎತ್ತಿ ಇಡಬೇಕು.
ಹಾಂ ಹಾಂ ಅಂದರೆ ಹಾಂ ಹೌದೌದು. ಹಾಂ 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 ಗುಡ್ಡ ಪ್ರದೇಶ.
ಗುಡ್ಡ ಪ್ರದೇಶ, ಸ್ಟೆಪ್ಪುಗಳೆಲ್ಲ ಬೇರೆ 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 ಬಂದು ನೋಡಿಕೊಂಡು ಹತ್ತಬೇಕು.
ಹ್ಮ್ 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 ಹ್ಮ್
ಮತ್ತು ಆನೆಗಳು ಇದೆಲ್ಲ ನಾವೇ ಆನೆಗಳೆಲ್ಲ ನೋಡಲಿಲ್ಲ.
ನೋಡಲಿಲ್ಲ. 50 ವರ್ಷದ ಈ ಯಾತ್ರೆಯಲ್ಲಿ ಒಂದು ದಿನಾನು
ನಾನು ಒಂದು ದಿನವೂ ನೋಡಲಿಲ್ಲ, ನನಗೆ ನಾನು ನೋಡಿ ಬಯಸೋದೂ ಇಲ್ಲ.
ಹುಲಿಯನ್ನು ನೋಡಲಿಲ್ಲ.
ಹುಲಿಯನ್ನು ನೋಡಲಿಲ್ಲ.
ಓ
ಗರುಡನ್ನು ನೋಡಿದ್ದೇನೆ. ಎಷ್ಟು ಗರುಡ ಅಂದರೆ ಅದು ಜ್ಯೋತಿಯ ಹೊತ್ತಿನಲ್ಲಿ ಗರುಡ ಬರ್ತದೆ.
ಹಾಂ ಹಾಂ.
ನಾವು ನಾವು ಇದು ನಮ್ಮ ಆಹಾರಗಳಲ್ಲಿ ನಾವೇ ಹೊತ್ಕೊಂಡು ಹೋಗ್ತೇವೆ.
ಈ ವರ್ಷ ನೀವು ನೋಡ್ತಿರೋದು 50ನೇ ಜ್ಯೋತಿ.
ಜ್ಯೋತಿಯಲ್ಲಿ ನಿಲ್ಲುವುದು
ಒಂದು ಅಲ್ಲ, ಅಲ್ಲಿ ಸಂಕ್ರಾಂತಿಗೆ ನಿಲ್ಲುವುದೇ ಇಲ್ಲ.
ಇಲ್ಲ, ಇಲ್ಲ ಜ್ಯೋತಿಯಲ್ಲಿ ನಾನು ನಿಲ್ಲುವುದಿಲ್ಲ. ನಾನು ಇಲ್ಲಿ ಆ ದಿವಸ ಇಲ್ಲಿ ಇರಬೇಕಾಗ್ತದೆ.
ಇರುಮುಡಿ ಕಟ್ಟಲಿಕ್ಕೆ ಇರ್ತದೆ.
ಹೌದು, ಅವರು ನೋಡ್ತಾರೆ, ಅವರು ತೋರಿಸಿ ಬರ್ತಾರೆ.
ಹಾಂ ಹಾಂ. ತಾವೆಷ್ಟು ನೋಡಿದಿರಿ ಸ್ವಾಮಿಗಳ ಜ್ಯೋತಿಗೆ ಇಲ್ಲಿವರೆಗೆ?
ನಾನು ಒಂದು 20 ವರ್ಷದವರೆಗೆ ನೋಡಿದ್ದೇನೆ.
ನೋಡಿದಿರಿ. ಹಾಂ ಹಾಂ ಹಾಂ
20 ಮಾಲೆವರೆಗೆ ಜ್ಯೋತಿ ನೋಡಿದ್ದೇನೆ, ನಿರಂತರವಾಗಿ ನೋಡಿದ್ದೇನೆ.
ಹಾಂ ಹಾಂ ಹಾಂ. ನಿರಂತರವಾಗಿ ನೋಡಿದಿರಿ ಅದು. ಹಾಂ ಹಾಂ ಹಾಂ.
ನಂತರ ನನಗೆ ಯಾಕೆಂದರೆ ನಾವು ಮಂದಿರ ಆದ ನಂತರ ಅಲ್ಲಿ ಪಡಿಪೂಜೆ ಇರ್ತದೆ, ಆ ಪಡಿಪೂಜೆ ನಾನು ಇಲ್ಲಿ ಇರಲೇಬೇಕು.
ಹೌದು. ಹಾಂ ಹಾಂ. ಮತ್ತೆ ನೀವು ಇಲ್ಲಿಂದ ಹೋಗುವ ವ್ಯವಸ್ಥೆ ಯಾವ ಥರ ಇತ್ತು ಅಂತ ಈಗ ಅಷ್ಟೊಂದು?
ಆಗ ನಾವು ಬಸ್ಸಿನಲ್ಲಿ ಹೋಗಿದ್ದೇವೆ,
ಹಾಂ, ಅಂದರೆ 50 ವರ್ಷದ ಮುಂಚೆ ಯಾವ ಥರ ಇತ್ತು ನಿಮಗೂ ಗೊತ್ತಿದ್ದಾಗ ಒಂದು ಬಸ್ಸಲ್ಲೇ? ಹಾಂ ಹಾಂ
ಬಸ್ಸಿನಲ್ಲಿ ಹೋಗ್ತಿದ್ದೆವು.
ಹಾಂ ಹಾಂ
ಇಲ್ಲಿ ಮತ್ತು ನಮ್ಮ ಕೇರಳದ ಶಿಷ್ಯರನ್ನು ಒಟ್ಟು ಮಾಡಿಕೊಂಡು ನಾವು ಹೋಗ್ತಿದ್ದೆ.
ಹಾಂ
ಅದರ ನಂತರ ಅವರು ಅವರಷ್ಟಿಗೆ ಬಿಟ್ಟುಬಿಟ್ಟೆ, ನೀವು ನೀವಷ್ಟಿಗೆ ಹೋಗಿ ಬನ್ನಿ, ನಾವು ಇಲ್ಲಿಯ ಶಿಷ್ಯರನ್ನು ಕರ್ಕೊಂಡಿದ್ದೆ.
ಹಾಂ ಹಾಂ.
ಅಂದರೆ ಅಲ್ಲಿಯ ಶಿಷ್ಯರಿಗೆ ಅಂದರೆ ಹೆಚ್ಚು ಪ್ರೀತಿ ಇಲ್ಲಿಯ ಶಿಷ್ಯರಲ್ಲಿ.
ಹೌದು ಹೌದು
ನಾನು ಇಲ್ಲಿ ಇರೋದಲ್ವ, ಹಾಗೆ ಇಲ್ಲಿಯ ಶಿಷ್ಯರು ಹೆಚ್ಚು ಪ್ರೀತಿ ಮಾಡ್ತಿದ್ದರು. ಅಲ್ಲಿಯ ಶಿಷ್ಯರಿಗೆ ನಾನು ಅಪರೂಪ ಸಿಕ್ಕೋದು.
ಹೌದು.
ಅವರು ವಿಷ್ಣು ಸರಳ ಕಲಿಸಿ ಬರ್ತಿದ್ದೆ.
ಹಾಂ ಹಾಂ. ಮತ್ತೆ ಇದು ಪಾದಯಾತ್ರೆ ಆ ಥರ ಏನಾದರೂ
3 ವರ್ಷ ಪಾದಯಾತ್ರೆ ಆಗಿದ್ದೆ,
ಅಂದರೆ ನಿರಂತರವಾಗಿ ಹೋಗಿದ್ದೀರಾ ಅಥವಾ? ಹಾಂ ಹಾಂ.
ನಿರಂತರ ನಿರಂತರ
3 ವರ್ಷ ಇಲ್ಲಿ ಕಾರ್ಕಳದಿಂದ ಶಬರಿಮಲೆಗೆ.
ಕಾರ್ಕಳದಿಂದ ಶಬರಿಮಲೆ.
ಓ, ಅದು ಎಷ್ಟು ದಿನದ ಯಾತ್ರೆ ಆಗಿತ್ತು ನಿಮ್ಮದು?
ಅದು ನಮಗೆ 2 ಯಾತ್ರೆ ಸಾಧಾರಣ 20-25 ದಿನ ಆಗಿದೆ.
ಹಾಂ ಹಾಂ
ಒಂದು ಯಾತ್ರೆ ಮಾತ್ರ ನಾವು 10 ದಿನದಲ್ಲಿ ಮುಟ್ಟಿದ್ದೇವೆ.
ಹಾಂ ಹಾಂ ಹಾಂ
ಅದು ನಮಗೆ ಅಲ್ಲಿ ಭಾಗವತ ಸಪ್ತಾಹ ಆಯಿತು ಅಲ್ಲಿ ಕೇರಳದ ದೇವಸ್ಥಾನದಲ್ಲಿ.
ಹಾಂ ಹಾಂ. ಕೇರಳದ. ಹಾಂ ಹಾಂ
ಆಗ ನಮಗೆ 10 ದಿನ ಅದಕ್ಕೆ ಇದಾಯಿತು. 10 ದಿನವೇ ಸಿಕ್ಕೋದು. ಮತ್ತೆ 10 ದಿನದಲ್ಲಿ ಅಲ್ಲಿ ಮುಟ್ಟಿದ್ದೇವೆ.
ಹಾಂ ಹಾಂ ಹಾಂ
ಯಾಕೆಂದರೆ ನಮ್ಮ ಇಲ್ಲಿಯ ಸ್ವಾಮಿಗಳೆಲ್ಲ ಬರುವಾಗ ನಾವು ಅಲ್ಲಿ ಇರಬೇಕು, ಆಗ ಅಲ್ಲಿ ಮುಟ್ಟಿದ್ದೇವೆ.
ಹಾಂ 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 ಹಾಂ. ಮತ್ತು ಒಂದು ಸ್ನೇಹಿತರೆ, ನಾನು ಹೇಳ್ಬೇಕಾಗಿರೋ ಒಂದು ವಿಷಯ ಅಂದರೆ, ನಿರಂತರವಾಗಿ 50 ವರ್ಷ ಮಾಲಧಾರಣೆಯಲ್ಲಿ ಇವರದ್ದು ಒಂದು ಕಳೆದ ಒಂದು ಕೊರೋನಾ ಸಮಯದಲ್ಲಿ ಮಾತ್ರ ಸ್ವಲ್ಪ ಇವರಿಗೆ ಅಡೆತಡೆ ಸ್ವಲ್ಪ ತಡೆ ಆಗಿದೆ. ಅಂದರೆ ನೀವು ಹೋಗಿದ್ದೀರಿ.
ಸ್ವಾಮಿಗಳಿಗಿಲ್ಲ, ನಾನು ಹೋಗಿದ್ದೇನೆ, ಸ್ವಾಮಿಗಳು ಹೋಗಲಿಲ್ಲ.
ಮತ್ತೆ ಅಲ್ಲಿ ಹೌದು.
ಯಾಕೆಂದರೆ ಸ್ವಾಮಿಗಳು ಯಾಕೆಂದರೆ ಒಬ್ಬ ಸ್ವಾಮಿ ಮಾಲೆ ಹಾಕಿದ್ದ, ಮಾಲೆ
ಹ್ಮ್ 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 ಹ್ಮ್
ಹಾಕಿದವನಿಗೆ ಇದು ಅಲ್ಲ, ಕೊರೋನಾದಲ್ಲಿ ನಾವು ಯಾರು ಹೋಗಲಿಲ್ಲ.
ಹ್ಮ್
ಕೊರೋನಾದಲ್ಲಿ ಯಾರಿಗೂ ಮಾಲೆ ಹಾಕಲಿಲ್ಲ.
ಹ್ಮ್ ಹ್ಮ್
ಮಾಲೆ ಹಾಕಿದವರೆಲ್ಲ ಇಲ್ಲಿ ಅಭಿಷೇಕ ಮಾಡಿ ಇಲ್ಲೇ ಮಾಡಿ ಮಾಲೆ ತೆಗೆದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ನೆರೆ ಬಂತಲ್ಲ, ನೆರೆ ಬಂದಾಗ 3ನೇ ವರ್ಷ ನೆರೆ ಬಂತು.
ಹ್ಮ್ ಹ್ಮ್
ದೀಪ ದೀಪ
ಹ್ಮ್. ನೆರೆ ಬಂದಾಗ.
ನೆರೆ ಬಂದಾಗ ಇಲ್ಲಿ ಒಬ್ಬ ಸ್ವಾಮಿ ಮಾಲೆ ಹಾಕಿದ್ದ.
ಹ್ಮ್
ಅವನು ಹೇಳಿದ, ಸ್ವಾಮಿ ನಾನು ಒಂದು ಇದು ಶಬರಿಮಲೆ ನೋಡಿ ಬರಲಿ ಅಂತ.
ಹ್ಮ್.
ಯಾವುದ್ರಲ್ಲಿ ಹೋಗ್ತೀನಿ ಅಂತ ಹೇಳಿದ್ದೆ. ಬೈಕಿನಲ್ಲಿ ಹೋಗ್ತೇನೆ ಅಂದೆ. ಯಾರ ಬೈಕು? ಬೈಕು ಬೇರೆ, ಬಾಡಿಗೆ ಬೈಕಲ್ಲಿ ನೀನು ಹೋಗೋದು ಬೇಡ ಅಂತ ಹೇಳಿದೆ. ಯಾಕಂದರೆ ಅಷ್ಟು ದೂರ ನೀನೊಬ್ಬ ಹೋಗೋದು, ಬಾಡಿಗೆ ಬೈಕ್ ಏನಾದರೂ ಯಾರು ನೋಡೋದು?
ಇನ್ನೊಬ್ಬರ ಬೈಕಲ್ಲಿ ಹೋಗೋದು ಬೇಡ ಅಂತ. ಹ್ಮ್
ನಾನು ಬರ್ತೇನೆ ಗುರುಗಳೇ, ನೀವು ಬರೋದಿಲ್ಲ ನಾನು ಅದರಲ್ಲಿ ಹೋಗೋದಿಲ್ಲ ಅಂತ ಹೇಳಿದೆ.
ಹ್ಮ್
ಹಾಗಿದ್ರೆ ನೀ ಯಾವುದ್ರಲ್ಲಿ ಹೋಗ್ತಿ?
ಹಾಗೆ ನಾವು ಟ್ರೈನಲ್ಲಿ ಹೋಗುವ, ಟ್ರೈನಲ್ಲಿ ಹೋಗಿ ಅಲ್ಲಿಂದ ಹೋಗುವ.
ಹಾಂ.
ಹಾಗೆ ಟ್ರೈನಲ್ಲಿ ಹೋಗಿದ್ದು ಹೋದೆವು.
ಫ್ಲಡ್ ಬಂದಾಗ ನೀವು ಶಬರಿಮಲೆಯಲ್ಲಿ ಇದ್ರಿ ಆಗ?
ಹೌದೌದು.
ಅಂದ್ರೆ ಅಲ್ಲಿ ಯಾವ ಥರ ಇತ್ತು ಅನ್ನೋ ಅನುಭವ ಹೇಳೋದಾದ್ರೆ?
ಆ ಥರ ಅಂದರೆ ಎಲ್ಲ ಇಷ್ಟೆತ್ತರ ಹೋಗಿದೆ, ಇಷ್ಟೆತ್ತರ ಹೋಗಿ ಬಿದ್ದಿದೆ.
ಹಾಂ ಹಾಂ
ನಮ್ಮ ಇಷ್ಟು ಮಾಡಿನ ಈ ಥರ ಈಚೆಯಿಂದ ಆಚೆ ಕಾಣೋದಿಲ್ಲ ದೇವಸ್ಥಾನ.
ಹಾಂ
ಹೊಳೆ ಮಾರ್ಗದಲ್ಲಿ ಹರಿದಿದೆ, ಇದೆಲ್ಲ ಬ್ಲಾಕ್.
ಹಾಂ. ಆದರೂ ದರ್ಶನ ಮಾಡಿದಿರಿ?
ದರ್ಶನ ಮಾಡಿದ್ದೇವೆ.
ಹಾಂ ಹಾಂ
ದರ್ಶನ ಮಾಡಿ ಅಲ್ಲಿ ಒಳ ಇದು ರೂಟ್ನಲ್ಲಿ ಹೋಗಿ ಶಬರಿಮಲೆ ಏನಾಗಲಿಲ್ಲ, ಹೊಳೆಯಲ್ಲಿ ಮಾತ್ರ ಬಂದದ್ದು.
ಹಾಂ. ಅಂದರೆ ಹೋಗುವ ದಾರಿ ಸ್ವಲ್ಪ ಮಾತ್ರ. ಹೌದು.
ಹೊಳೆಯಲ್ಲಿಂದ ಅದು ಹೊಳೆಯಲ್ಲಿ ಬರಲಿಕ್ಕೆ ಕಾರಣ ಏನಂದರೆ ಅಲ್ಲಿ ಡ್ಯಾಮೇ ಓಪನ್ ಮಾಡಿದರು, ನೀರು ತುಂಬಿದ್ದು ಅಂತ.
ಹಾಂ, ನೀರು ತುಂಬಿ. ಹಾಂ ಹಾಂ.
ಅದರಿಂದ ಅದು ಇದಾದಲ್ಲದೆ ಇದು ಹೌದು, ಈ ಹೊಳೆ ಏರಿಯಾದಲ್ಲಿ ಇದು ಮಾತ್ರ ಇದು ನೆರೆ ಆಯ್ತು ಅಂತ ಹೇಳಿ ಊರಿಗೇನೂ ಆಗಲಿಲ್ಲ.
ಫ್ಲಡ್ ಬಂದದ್ದು. ಹ್ಞೂ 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 ಹ್ಞೂ.
ಇಲ್ಲಿ ಶಬರಿಮಲೆಗೆ ಮತ್ತು ದೇವಸ್ಥಾನಗಳಿಗೆಲ್ಲ ಏನೂ ಆಗಲಿಲ್ಲ.
ದೇವಸ್ಥಾನಕ್ಕೆ ಏನು ಹಾನಿ ಆಗಲಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಅಲ್ಲಿ ಹೋದಾಗ ಅದು ಗೊತ್ತಾಯಿತು, ಹಾಗೆ ದೇವಸ್ಥಾನದಲ್ಲಿ ಏನೂ ಆಗಲಿಲ್ಲ, ಹೊಳೆ ಇಲ್ಲಿ ಬಂದದ್ದೇ.
ಹ್ಞೂ ಹ್ಞೂ. ಅದೊಂದು ನಿಮ್ಗೆ ಒಳ್ಳೆಯ ಅನುಭವ ಆಗಿರ್ಬೋದು.
ಅನುಭವ ಆಯಿತು.
ಹ್ಞೂ. ಹಾಗೆ ಸ್ವಾಮಿಗಳೀಗ ನೀವು ಗುರುಸ್ವಾಮಿ ಆಗಿದ್ದೀರಿ ಇಲ್ಲಿ, ಒಂದು 50 ವರ್ಷದಿಂದ ಮಾಲಾಧಾರಣೆ ಮಾಡ್ತಿದ್ದೀರಿ.
ಹಾಗೆ
ಈಗ ಇಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಈಗ ಹೊಸಬ್ರು ಬಂದು ಮಾಲೆ ಹಾಕ್ತಾ ಇರ್ತಾರೆ, ಅವ್ರಿಗೇನೋ ತೊಂದರೆ ಇದ್ದಾಗ ಏನು ಸಂಕಲ್ಪ ಮಾಡಿ ಇಲ್ಲಿ ಬಂದು ಮಾಲಾಧಾರಣೆ ಮಾಡೋದು, ಇಲ್ಲಿ ಆ ಥರ ತುಂಬ ಜನ ಭಕ್ತಾದಿರು ಬರ್ತಾರಾ ಇಲ್ಲಿ?
ಅಯ್ಯಪ್ಪನ ಶಿಬಿರ ಅಂತ ನಾವು ಇಟ್ಕೊಳ್ಳಿಲ್ಲ, ಇದು ಭಕ್ತರ ಶಿಬಿರ.
ಹ್ಞೂ. ಇಲ್ಲಿ ಹ್ಞೂ.
ಯಾರು ಬರ್ಬೋದು, ಹೆಂಗಸರು ಬರ್ಬೋದು, ಗಂಡಸರು ಬರ್ಬೋದು, ಯಾರು ಬರ್ಬೋದು, ಹಾಂ ಬರ್ಬೋದು.
ದೇವಸ್ಥಾನದೊಳಗೆ ಯಾರು ಬರ್ಬೋದು? ಹಾಂ
ಯಾಕೆಂದರೆ ನಾವು ಅವರಿಗೆ ಸೂತಕವೋ ಇದೆಲ್ಲ ನಮಗೆ ಇದು ಯಾವುದು ತಿಂಗಳ ಸೂತಕದಲ್ಲಿ ನಮಗೇನು ಬರಬಾರ್ದು ಅಂತ ಮಾತ್ರ ಅಲ್ಲದೆ ಬಾಕಿ ಹೆಂಗಸರೆಲ್ಲ ಬರ್ಬೋದು, ಬಂದು ದರ್ಶನ ಮಾಡಿ ಹೋಗ್ಬೋದು.
ಹಾಂ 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 ಹಾಂ. ಹ್ಞೂ.
ಆ ತಿಂಗಳ ಸೂತಕ ನಾವು ಬಿಡೋದಿಲ್ಲ, ಯಾಕೆಂದರೆ ಇಲ್ಲಿ ಬನ ಎಲ್ಲ ಇದೆ, ಅವರಿಗೆ ಅನ್ಯ ಇದು ಕಷ್ಟ ಆಗ್ತದೆ.
ಬಿಡಿ. ಹಾಂ, ಹೌದು ಹೌದು.
ಅದಕ್ಕೆ ನಾವು ಈಚೆ ಬರಲಿಕ್ಕಿಲ್ಲ, ದೇವಸ್ಥಾನದೊಳಗೆ ಬರಲಿಕ್ಕಿಲ್ಲ.
ಹ್ಞೂ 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 ಹ್ಞೂ. ಮತ್ತು ನಿತ್ಯ ಅನ್ನ ಸಂತರ್ಪಣೆ ಏನಾದರೂ ಇದೆಯಾ ಅಲ್ಲಿ ಹೇಗೆ?
ಬಂದರೆ ಅನ್ನ ಸಂತರ್ಪಣೆ ಮಾಡ್ತೇವೆ.
ಹಾಂ. ಯಾರು ಬಂದರು ಮಧ್ಯಾಹ್ನ ಒಂದು ಹೊತ್ತು ಊಟ?
ಯಾರು ಬಂದರೆ ಯಾವ ಹೊತ್ತು ಬಂದರೂ ಕೊಡ್ತೇವೆ, ಬೆಳಿಗ್ಗೆ ಬಂದರೂ ಕೊಡ್ತೇವೆ, ಮಧ್ಯಾಹ್ನ ಹೊತ್ತು ಬಂದರೂ ಕೊಡ್ತೇವೆ.
ಹಾಂ ಹಾಂ ಹಾಂ
ಆಗ ಪಾದಯಾತ್ರೆ ಬರುವ ಸ್ವಾಮಿಗಳೆಲ್ಲ ಬರ್ತಾರೆ ಇಲ್ಲಿಗೆ, ಅವರಿಗೆ ವಾಸ್ತವ್ಯ ಎಲ್ಲ ಮಾಡ್ತೇವೆ.
ಹಾಂ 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 ಹಾಂ
ಒಂದು ದಿವಸ ಎರಡು ದಿವಸ ಕೂತ್ಕೊಂಡು ಹೋಗ್ತಾರೆ. ಬರ್ಬೋದು, ಯಾರು ಬರ್ಬೋದು, ನಮ್ಮ ಸ್ವಾಮಿಗಳು ಕರ್ಕೊಂಡು ಬರ್ತಾರೆ, ಇಲ್ಲಿ ಮಲಗಿಸ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.